Bhakti Dhare YouTube ಚಾನಲ್ಗೆ ಸ್ವಾಗತ.
ಮಾಣಿಕ್ಯವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸ ಮಾಹೇಂದ್ರನೀಲದ್ಯುತಿಕೋಮಲಾಂಗೀ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ. ಶ್ರೀ ಗುರು ಚರಣಗಳನ್ನು ಸ್ಮರಿಸ್ತಾ ಈ ಕ್ಷೇತ್ರದ ಅಭಿಮಾನಿ ದೇವತೆ ಆಗಿರ್ತಕ್ಕಂಥ ಚೌಡೇಶ್ವರಿಯ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಗುಡಿಪಲ್ಲಿ ಗ್ರಾಮದ ಗ್ರಾಮಸ್ಥರೇ, ನೆರೆದಿರ್ತಕ್ಕಂಥ ಭಕ್ತ ಮಹಾಶಯರೇ, ವೈದಿಕತೆಯಲ್ಲಿ ಅತಿ ಉತ್ಕೃಷ್ಟ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ವೇದಬ್ರಹ್ಮ ವೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳೇ, ನಾವು ಇಲ್ಲಿ ಬರಲಿಕ್ಕೆ ಕಾರಣರಾಗಿರ್ತಕ್ಕಂಥ ಮುರಳೀಧರ್ ಅವರೇ, ಈ ನಿಮ್ಮ ಈ ಗ್ರಾಮಸ್ಥರೆಲ್ಲರೂ ಕೂಡ ಬಹಳಷ್ಟು ಪುಣ್ಯವನ್ನು ಮಾಡಿದ್ದಾರೆ. ಏನಕ್ಕೆ ನೀವೆಲ್ಲರೂ ಬಹಳಷ್ಟು ಪುಣ್ಯವಂತರು ಅಂದರೆ ನಿಮ್ಮ ಗ್ರಾಮದ ಹೆಸರೇ ಗುಡಿಪಲ್ಲಿ. ಗುಡಿಗಳು ಇರ್ತಕ್ಕಂಥ ಒಂದು ಜಾಗ, ಗುಡಿಗಳಂದ್ರೆ ಸಾಕ್ಷಾತ್ ಮುಕ್ಕೋಟಿ ದೇವತೆಗಳು ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಳ ಇದು. ಕಲೌ ದುರ್ಗೆ ವಿನಾಯಕವು ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಶಕ್ತಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದೀವಿ ನಾವು ಕಲಿಯುಗದಲ್ಲಿ. ಆ ಸಪ್ತ ಮಾತೃಕೆಯರು ನಿಮ್ಮ ಒಂದು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥವ್ರು. ಆ ವಿಗ್ರಹಗಳನ್ನು ನೋಡ್ತಾ ಇದ್ರೆ ಬಹಳ ಆನಂದವಾಗುತ್ತೆ, ಬಹಳ ಆನಂದವಾಗುತ್ತೆ. ಮನಸ್ಸಿನಲ್ಲಿ ಅನಿಸುತ್ತೆ, ನಾನು ಬಹಳಷ್ಟು ಲೇಟಾಗಿ ಬಂದಿದ್ದೀನಿ ಇಲ್ಲಿಗೆ ಅಂತ. ಬಹಳ ಶಕ್ತಿಯುತವಾಗಿರ್ತಕ್ಕಂಥ, ಆನಂದವಾಗಿರ್ತಕ್ಕಂಥ ಈ ಒಂದು ಗುಡಿ. ಬರ್ಬೇಕಾದ್ರೆ ಒಬ್ಬರು ಫೋಟೋ ತೋರಿಸಿದ್ರು, ಚಿಕ್ಕದಾಗಿದ್ದಂಥ ಒಂದು ಗುಡಿಯನ್ನು ಬೃಹದಾಕಾರವಾಗಿ ಇವತ್ತಿನ ದಿನ ನೀವೆಲ್ಲರೂ ಕಟ್ಟಿದ್ದೀರಾ ಅಂತಂದರೆ ಈ ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಒಂದು ಆ ಹೊಂದಾಣಿಕೆಯನ್ನು ನೋಡಿ ಬಹಳ ಸಂತೋಷವಾಯಿತು. ಎಲ್ಲರೂ ನಾಲ್ಕಾರು ಜನ ಸೇರಿದ್ರೆ ಏನಾದ್ರು ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ. ನಾನೊಬ್ಬ ಮಾಡ್ತೀನಿ ಅಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ನಾಲ್ಕಾರು ಜನ ಸೇರಿ, ಸಾವಿರಾರು ಜನ ಸೇರಿ ನಾನು ನಂದು ಅಂತಕ್ಕಂಥದ್ದನ್ನು ಹೊರತುಪಡಿಸಿ ಅದನ್ನೆಲ್ಲ ಬಿಟ್ಟು 500 ವರ್ಷಗಳಿಂದ ಹೋರಾಡಿದ್ದಕ್ಕೋಸ್ಕರ ಇವತ್ತಿನ ನಮ್ಮ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಇದೆ.
19ನೇ ಇಸ್ವಿನಲ್ಲಿ 2019ರಲ್ಲಿ ಅದರ ಒಂದು ಜಡ್ಜ್ಮೆಂಟ್ ನಮಗೆ ಬಂತು. ಈಗ 24ರಲ್ಲಿ ನಮಗೆ ದೇವಸ್ಥಾನವಾಯಿತು. ಆ ದೇವಸ್ಥಾನವನ್ನು ನೋಡ್ತಾ ಇದ್ದರೆ ಬಹಳಷ್ಟು ಆನಂದವಾಗುತ್ತೆ. ಹೆಮ್ಮೆ ಪಡೋ ವಿಚಾರ ಅಂದರೆ ಅನಾದಿಯಿಂದನೂ ತ್ರೇತಾಯುಗದಿಂದನೂ ಕೂಡ ಉತ್ತರಕ್ಕೂ ಹಾಗೂ ದಕ್ಷಿಣಕ್ಕೂ ಅವಿನಾಭಾವ ಸಂಬಂಧ ಇದೆ ನಮ್ಮಲ್ಲಿ. ಶ್ರೀ ರಾಮಚಂದ್ರನಿಗೆ ಸೇವೆಯನ್ನು ಮಾಡಕ್ಕೆ ನಿಂತವನು ಹನುಮಂತ. ಅವನು ಹನುಮಂತ ನಮ್ಮ Karnataka ದವನು. ಅವನ ಜನ್ಮ ಇಲ್ಲಿ ಕಿಷ್ಕಿಂದಲ್ಲಾಗಿದೆ. ಏನು ಜೊತೆಗೆ ನೀವು ಮಹಾಭಾರತದಲ್ಲಿ ನೋಡಿದಾಗಲೂ ಕೂಡ ಮಹಾಭಾರತದಲ್ಲಿ 18 ಅಕ್ಷೋಹಿಣಿ ಸೈನ್ಯ ಏನಿತ್ತು ಅದಕ್ಕೆ ಊಟ ತಿಂಡಿ ಹಾಕಿದ್ದು ಯಾರಪ್ಪನೇ ನಮ್ಮ Karnataka ದ ರಾಜ, ಉಡುಪಿಯ ರಾಜ. ಇವತ್ತಿನ ದಿನ ಆ ರಾಮಲಲ್ಲನ ವಿಗ್ರಹವನ್ನ ಮಾಡಿರ್ತಕ್ಕಂಥವನು Karnataka ದವನೇ, ಅವನೇನು ಹೊರಗಡೆಯವನಲ್ಲ. ಆ ಶಿಲೆನೂ ಕೂಡ Karnataka ದೇ. ಆ ಕರಸೇವೆಯನ್ನು ಮಾಡಕ್ಕೆ ಸಾವಿರಾರು ಜನ ಇವತ್ತಿನ 96ರಲ್ಲಿ ಹೋಗಿದ್ದು, ಸಾವಿರಾರು ಜನ ಹೋದರು ಇಲ್ಲಿಂದ, Karnataka ದಿಂದ ಎಲ್ಲ ಕ್ಷೇತ್ರಗಳಿಂದ ಹೋದರು. ನಾನು ನಂದು ಅಂತಕ್ಕಂಥ ಭಾವನೆಯನ್ನು ಬಿಟ್ಟು ನಮಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಹಿಂದುತ್ವಕ್ಕೆ ಅಂತ ಹೇಳಿ ದುಡಿದಿದ್ದಕ್ಕೋಸ್ಕರ ಇವತ್ತಿನ ದಿನ ಭವ್ಯವಾಗಿರ್ತಕ್ಕಂಥ ಒಂದು ರಾಮ ಮಂದಿರ ನಿರ್ಮಾಣ ಆಯಿತು. ಸಾವಿರಾರು ಜನ ಸಂತರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬಹಳಷ್ಟು ಜನ ಸಂತರು ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಅನ್ನ ಸೇವೆಯನ್ನು ಮಾಡಿದ್ದಾರೆ. ಅವತ್ತು ಸಂಕಲ್ಪ ತೆಗೆದುಕೊಂಡಂಥವ್ರು ಕರಸೇವೆ ಆದಮೇಲೆ ಹಣ್ಣನ್ನು ಮುದುಕರಾಗಿದ್ದಾರೆ ಇವತ್ತಿನ ದಿನ. ಅವತ್ತಿನ ದಿನ ಅನ್ನ ಬಿಟ್ಟವರು ಅವರು, ಬರೀ ಹಾಲು ಹಣ್ಣಲ್ಲಿ ಜೀವನ ನಡೆಸಿದಂಥವರು ಇವತ್ತಿನ ದಿನ ಊಟವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಬಹಳಷ್ಟು ಜನ ನನಗೆ ಗೊತ್ತಿರ್ತಕ್ಕಂಥ ಬಹಳಷ್ಟು ಸಂತರಿದ್ದಾರೆ ಅಯೋಧ್ಯೆಯಲ್ಲಿ. ಅವರೆಲ್ಲರ ತಪಸ್ಸು, ಸಾವಿರಾರು ಜನದ ಆ ಒಂದು ತಪಸ್ಸಿನ ಫಲವನ್ನು ನಾವು ನೀವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ ಇವತ್ತು. ಯಾಕೆಂದರೆ ಪ್ರತ್ಯಕ್ಷವಾಗಿ ಆ ಒಂದು ರಾಮ ಮಂದಿರವನ್ನು ನೋಡ್ತಾ ಇದ್ದೀವಿ ಇವತ್ತಿನ. ನಾವು ಕೂಡ ಹೋಗಿದ್ವಿ ಅಲ್ಲಿಗೆ, ನಮಗೂ ಕೂಡ ಆಮಂತ್ರಣ ಕೊಟ್ಟಿದ್ದರು ಆ ರಾಮ ಮಂದಿರದ ಒಂದು ಪ್ರತಿಷ್ಠಾಪನೆಗೆ. ಹೇಳಲಿಕ್ಕೆ ವರ್ಣಾತೀತ. ಏನು ಆ ವಿಗ್ರಹವನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ. ಅರ್ಚಕಸ್ಯ ಪ್ರಭಾವೇಣ ಶಿಲಾ ಭವತಿ ಶಂಕರಃ ಅಂತ ಹೇಳ್ತೀವಿ. ಇಲ್ಲಿ ಪ್ರಧಾನವಾಗಿ ಆ ವೈದಿಕತೆಯ ಅರ್ಚಕರ ಒಂದು ಮಂತ್ರದ ಪ್ರಭಾವದಿಂದ ಆ ಒಂದು ಶಿಲೆ ಅಂತಕ್ಕಂಥದ್ದು ಆ ಭಗವಂತನ ಆಗ್ತಾನೆ ಅಂತ ಅರ್ಥ. ಇಲ್ಲಿ ಸಪ್ತಮಾತೃಕೆಯರಿದ್ದಾರೆ. ಆ ಸಪ್ತಮಾತೃಕೆಯರು ನೋಡಿದ್ರೆ ಪ್ರತಿಷ್ಠಾಪನೆಗೆ ಮೊದಲು ಅದು ಕೇವಲ ಶಿಲೆ ಮಾತ್ರ. ಅದು ಒಳ್ಳೆ ಆರ್ಟ್ ಇದೆ ಕಣಪ್ಪ, ತುಂಬ ಚೆನ್ನಾಗಿದೆ ಕಣಪ್ಪ ಅಂತ ಹೇಳ್ಬೋದು. ಆದರೆ ಆ ಒಂದು ಅರ್ಚಕನ ಪ್ರಭಾವದಿಂದ ಪ್ರತಿನಿತ್ಯ ಪೂಜೆ ಆರಾಧನೆ ಕೈಂಕರ್ಯಗಳಿಂದ ಅದರಲ್ಲಿ ಶಕ್ತಿಯ ಒಂದು ಆವಿರ್ಭಾವವಾಗುತ್ತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಕಪ್ಪು ಶಿಲೆಯಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಕೂಡ ಆರಾಧನೆ ಮಾಡ್ತಕ್ಕಂಥದ್ದು ಕರಿಕಲ್ಲು, ಕಪ್ಪು ಶಿಲೆ. ಆ ಕಪ್ಪು ಶಿಲೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ. ಏನಪ್ಪ ಅಂತಂದರೆ ಅದು ನಾವು ಹೇಳ್ತಕ್ಕಂಥ ಮಂತ್ರಗಳ ಸಕಾರಾತ್ಮಕವಾಗಿರ್ತಕ್ಕಂಥ ತರಂಗಾಂತರಗಳನ್ನು ಸೆಳ್ಕೊಳ್ತಕ್ಕಂಥದ್ದು, ನಂತರ ಅದನ್ನು ಹೊರಹೊಮ್ಮಿಸ್ತಕ್ಕಂಥದ್ದು. ಯಾರು ಪ್ರಾರ್ಥನೆ ಮಾಡ್ತಾನೋ ಅವನಿಗೆ ಆಶೀರ್ವಾದ ರೂಪದಲ್ಲಿ ಅವನಿಗೆ ಬಂದು ತಲುಪ್ತಕ್ಕಂಥದ್ದು. ಆ ಒಂದು ಶಕ್ತಿ ಕಪ್ಪು ಶಿಲೆಗೆ, ಕೃಷ್ಣ ಶಿಲೆಗೆ ಹಾಗೂ ಸ್ಫಟಿಕಕ್ಕೂ ಕೂಡ ಅದೇ ಒಂದು ಶಕ್ತಿ ಇರೋದು. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ವಿಷ್ಣು ಸಹಸ್ರನಾಮವನ್ನು ಧರ್ಮರಾಯನಿಗೆ ಬೋಧನೆಯನ್ನು ಮಾಡ್ತಾನೆ ಪಂಚಪಾಂಡವರಿಗೆ. ಪಂಚಪಾಂಡವರಿಗೆ ಅದನ್ನು ಬೋಧನೆ ಮಾಡಿದ ನಂತರ ಅವನ ಕಾಲ ಮುಗಿಯತ್ತೆ. ಉತ್ತರಾಯಣ ಬಂದ ಮೇಲೆ ಅವನ ಶರೀರ ಬಿಡ್ತಾನೆ. ಅವನ ದಹನ ಸಂಸ್ಕಾರಗಳೆಲ್ಲ ಮುಗಿದ ಮೇಲೆ ಮತ್ತೆ ಕೂತ್ಕೋತಾರೆ. ಅಯ್ಯೋ, ಅವನು ವಿಷ್ಣು ಸಹಸ್ರನಾಮ ಹೇಳ್ಕೊಟ್ಟ, ನನಗೇನು ಗೊತ್ತೇ ಆಗ್ಲಿಲ್ವಲ್ಲ, ಅದನ್ನು ನಾವು ನೋಟ್ ಮಾಡ್ಕೊಳ್ಳಿಲ್ವ, ಬರ್ಕೊಳ್ಳಿಲ್ವಲ್ಲ, ನಾವು ಹೆಂಗೆ ಜ್ಞಾಪಿಸ್ಕೊಳ್ಳೋದು ಅಂತ ಮಾತನಾಡಿದಾಗ ಸಹದೇವ ಅವನ ಕೊರಳಿನಲ್ಲಿ ಸ್ಫಟಿಕದ ಮಾಲೆಯನ್ನು ಹಾಕೊಂಡಿರ್ತಾನೆ. ಅವಾಗ ಆ ಸ್ಫಟಿಕದ ಮಾಲೆಯಲ್ಲಿ ಆ ವಿಷ್ಣು ಸಹಸ್ರನಾಮದ ಶಬ್ದಗಳು ಅಡಕವಾಗಿದೆ. ಅದನ್ನು ಹೊರಗೆ ಈ ರೀತಿ ಮಾಡಿದ್ರೆ ಅದನ್ನು ತೆಗಿಬಹುದು ಅಂತಕ್ಕಂಥದ್ದನ್ನ ಮಾತನ್ನ ಕೃಷ್ಣ ಪರಮಾತ್ಮ ಹೇಳಿಕೊಟ್ಟು ಆ ಸ್ಫಟಿಕದಿಂದ ಆ ಮತ್ತೆ ಆ ಶಬ್ದಗಳನ್ನು ಹೊರಗೆ ಫಸ್ಟ್ ರೆಕಾರ್ಡ್ ಆಗಿರ್ತಕ್ಕಂಥ ಇತಿಹಾಸ ಅಂದರೆ ಆ ಸ್ಫಟಿಕದಿಂದ ಸಹದೇವನ ಮಾಲೆ, ವಿಷ್ಣು ಸಹಸ್ರನಾಮ. ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು, ಹೌದಾಯ್ತಾ? ಇದನ್ನ ಕಂಚಿ ಪರಮಾಚಾರ್ಯರು ಹೇಳಿದ್ದು, ಈ ರೀತಿ ಇದೆ ಅಂತಕ್ಕಂಥವು ಆಗಿರ್ತಕ್ಕಂಥದ್ದು. ಅವರು ಇವತ್ತಿನ ದಿನ ಶರೀರದಲ್ಲಿ ಇಲ್ಲ, ನಡೆದಾಡ್ತಕ್ಕಂಥ ದೈವ ಅಂತ ಹೇಳ್ತಾರೆ. ಆದ್ರಿಂದ ಈ ಕರಿಶಿಲೆ ಬಹಳಷ್ಟು ವಿಶೇಷ. ರಾಮಲಲ್ಲನ ವಿಗ್ರಹ ಆಗಕ್ಕೂ ಮೊದಲು ಅದು ಕೇವಲ ಶಿಲೆಯಾಗಿತ್ತು. ಆ ಶಿಲೆ ಇವತ್ತಿನ ದಿನ ಆ ಭಗವಂತನ ಆವಿರ್ಭಾವ ಆಗಿದೆ ಅಂತಂದ್ರೆ ಅದಕ್ಕೆ ಒಂದು ವೈದಿಕತೆಯ ಒಂದು ಟಚ್ ಅನ್ನು ಕೊಟ್ಟಾಗ, ವೈದಿಕತೆಯ ಒಂದು ಸಂಪ್ರದಾಯಕ್ಕೆ ಅದನ್ನು ಒಳಪಡಿಸಿದಾಗ ಅದನ್ನು ಸಂಸ್ಕಾರ ಅಂತ ನಾವು ಹೇಳ್ತೀವಿ. ನಮ್ಮಲ್ಲಿ 64 ಸಂಸ್ಕಾರ ಒಂದು ಕಾಲದಲ್ಲಿ ಇತ್ತು. ಮನುಷ್ಯ ಹುಟ್ಟಿನಿಂದ ಹಿಡಿದು ಗರ್ಭ ಧಾರಣೆಯಿಂದ ಹಿಡಿದು ಅವನ ಅಂತ್ಯೇಷ್ಟಿ ತನಕ 64 ಸಂಸ್ಕಾರವನ್ನು ಕೊಡೋರು. ಬರ್ತಾ ಬರ್ತಾ ಅದು 32 ಆಯಿತು, ಬರ್ತಾ ಬರ್ತಾ 16 ಆಯಿತು, ಷೋಡಶ ಸಂಸ್ಕಾರ ಆಯಿತು. ಈಗ ಬರ್ತಾ ಬರ್ತಾ ಅದರಲ್ಲಿ 4-5 ಮಾತ್ರ ಉಳ್ಕೊಂಡಿದೆ. ಒಂದು ಶರೀರ ಬಿಟ್ಟ ಮೇಲೆ ಒಂದು ಹುಟ್ಟದಬ್ಬ, ಮಧ್ಯದಲ್ಲಿ ಒಂದ್ಸತಿ ಯಜ್ಞೋಪವೀತ ಇಲ್ಲ ಮದುವೆಗೆ, ಇದೊಂದು 4 ಉಳಿಸ್ಕೊಂಡಿದ್ದಾರೆ ಇವತ್ತಿನ ದಿನ. ಈ ಸಂಸ್ಕಾರ ಏನಕ್ಕೆ ಮಾಡ್ತೀವಿ ಅಂತಂದ್ರೆ, ಒಬ್ಬ ಮನುಷ್ಯ ಮನುಷ್ಯನಾಗಬೇಕು ಅಂತಂದ್ರೆ ಸಂಸ್ಕಾರಕ್ಕೆ ಒಳಪಡಬೇಕು ಅಂತ ಹೇಳಿದ್ರು. ಈಗ ಶಿಲಾಭವತಿ ಶಂಕರಃ ಅಂತ ಹೇಳಿದ್ರು. ಆ ಶಿಲೆಯಾಗಿದ್ದಂಥ ಆ ಜಗದಂಬೆಯನ್ನ ಸಪ್ತ ಮಾತೃಕೆಯ ರೂಪದಲ್ಲಿ ನೀವುಗಳು ಕೂರಿಸಿದ್ರೆ ಈ ಹಳ್ಳಿನಲ್ಲಿ ಅವಳು ವಿರಾಜಮಾನನಾಗಿದ್ದಾಳೆ ಅಂತಂದ್ರೆ ಅದರ ಹಿಂಭಾಗದಲ್ಲಿ ಮಂತ್ರದ ಒಂದು ಶಕ್ತಿ ಇದೆ. ಮಂತ್ರ ಅಂದ್ರೆ ಅದಕ್ಕೆ ಪರಿಪೂರ್ಣವಾಗಿರ್ತಕ್ಕಂಥ ಸಕಾರಾತ್ಮಗಳಿಂದ ಕೂಡಿರ್ತಕ್ಕಂಥ ಶಬ್ದದ ತರಂಗಾಂತರಗಳದೆಲ್ಲವೂ.
ನೀವು ಆಡು ಭಾಷೆಯಲ್ಲಿ ಮಂತ್ರ ಹೇಳಲಿಕ್ಕಾಗೋಲ್ಲ. ಗಣಾನ ಅಥವಾ ಗಣಪತಿ ಮಹವಾಮೆ ಅಂತ ಹೇಳಿದ್ರೆ ಆಗಲ್ಲ. ಅದಕ್ಕೆ ಸ್ವರಗಳಿದೆ. ಗಣಾನ ಅಂತ್ವ ಹೇಳ್ತೀರ. ಆ ಸ್ವರ ಹೇಳಿದಾಗ ನಿಮ್ಮಲ್ಲಿ ಪ್ರಾಣದ ವಾಯು ಸಂಚಾಲನೆ ಬಹಳಷ್ಟು ಬೇರೆ ರೀತಿಯಲ್ಲಿ ನಡೆಯುತ್ತೆ ನಿಮ್ಮ ಶರೀರದಲ್ಲಿ. ನಿಮ್ಮ ಶರೀರದಲ್ಲಿ 72,000 ನಾಡಿಗಳಿರ್ತಕ್ಕಂಥದ್ದು. ಎಲ್ಲ ನಾಡಿಗಳಿಗೂ ಪ್ರಾಣ ಸಂಚಾಲನೆ ಆಗೋದಿಲ್ಲ. ಈ ರೀತಿಯಾಗಿ ಮಂತ್ರದ ಉಚ್ಚಾರಣೆಯನ್ನು ಮಾಡಿದಾಗ ಎಲ್ಲ ನಾಡಿಗಳಲ್ಲಿ ವಾಯು ಸಂಚಾರ ಯಾವಾಗ ಆಗತ್ತೆ ಅವಾಗಲೇ ನಿಮ್ಮಲ್ಲಿ ದೈವಿಕತೆ ಉಂಟಾಗಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಆ ಒಂದು ನಾಡಿ ಸಂಚಾರ, ಈಗ ಶಾಸ್ತ್ರಿಗಳು ಹೇಳಿದ್ರು, ಆ ಶಿವಲಿಂಗವನ್ನು ಮುಟ್ಟಿದ್ರೆ ನಾಡಿಗೆ ಬಡಿತ ನಾವು ಅನುಭವಿಸ್ಬೋದು ಅದನ್ನು ಅಂತ. ಅದು ಬರಬೇಕು ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಉತ್ಕೃಷ್ಟ ಸ್ಥಿತಿಯಲ್ಲಿರ್ತಕ್ಕಂಥ ವೈದಿಕರು ಆ ಒಂದು ಮಂತ್ರೋದ್ಧಾರ, ಅದು ಸಕಾರಾತ್ಮಕ ಶಕ್ತಿಯನ್ನು ಅದರಲ್ಲಿ ತುಂಬಿರ್ತಕ್ಕಂಥದ್ದು. ಅದರಿಂದ ಅಂಥ ಒಂದು ಭವ್ಯವಾಗಿರ್ತಕ್ಕಂಥ ಮಂದಿರ ರಾಮನ ಒಂದು ದೇವಸ್ಥಾನ ಆಗಿದೆ. ಅದರಲ್ಲಿ ಬಹಳಷ್ಟು ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು, ಆವಿರ್ಭಾವ ಆಗಿರ್ತಕ್ಕಂಥದ್ದು. ಕೆಲವು ದಿನಗಳ ಹಿಂದೆ ನಾವು ರಣಹದ್ದು ಅಂತ ಹೇಳ್ತೀವಿ ಅದಕ್ಕೆ. ಅಲ್ಲಿ ಉತ್ತರ ಭಾರತದಲ್ಲಿ ಜಟಾಯು ಅಂತ ಹೇಳ್ತಾರೆ. ಮೊದಲೆಲ್ಲ ನಾವು ಚಿಕ್ಕ ಹುಡುಗರಿದ್ದಾಗ ಮೈಸೂರು ಶ್ರೀರಂಗಪಟ್ಟಣದ ಹತ್ರ ರಣಹದ್ದುಗಳನ್ನ ನಾವು ನೋಡ್ತಾ ಇದ್ವಿ, ರೋಡಲ್ಲಿ ಹಾರಾಡೋದು, ಕೆಳಗಡೆ ಬಂದು ಇಳಿಯೋದು. ಈಗೆಲ್ಲ ಕಾಣಿಸೋದೇ ಇಲ್ಲ. ಆದರೆ ಈ ರಾಮಂದಿರ ಆಗೋಕ್ಕೂ ಮೊದಲು ಒಂದು 15-20 ದಿನಕ್ಕೂ ಮೊದಲು ಅದು ಸುತ್ತ ರಣಹದ್ದುಗಳು ಬಂದು, ಅಂದರೆ ಜಟಾಯುವಿನ ಒಂದು ಸಂಚಾರ ಆಯಿತು ಅಂತಕ್ಕಂಥ ಅಲ್ಲಿ ಜನ ಹೇಳ್ತಾರೆ. ಅದರದ್ದು ಬಹಳಷ್ಟು ವಿಡಿಯೋನು ಕೂಡ ವಾಟ್ಸಪ್ಪಲ್ಲಿ ಬಂದಿದೆ. ಪ್ರತ್ಯಕ್ಷವಾಗಿ ನಾವು ಪ್ರತಿಷ್ಠಾಪನೆ ಸಮಯದಲ್ಲಿ ನಾವು ಕಣ್ಣಾರ ನೋಡಿದ್ವಿ. ಆ ದೇವಸ್ಥಾನದ ಮೇಲೆ ಗರುಡ ಬಂದು ಸುತ್ತುತ್ತಾ ಇದ್ದಿದ್ದು ನಾವೇ ಕಣ್ಣಾರ ನೋಡಿದ್ವಿ. ಸಾವಿರಾರು ಜನ, ಸಾವಿರಾರು ಸಾಧು ಸಂತರು ಕೂಡ ಅದಕ್ಕೆ ಪ್ರತ್ಯಕ್ಷದರ್ಶಿಗಳಾಗಿದ್ದರು. ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಒಂದು ರಾಮನ ವಿಗ್ರಹ, ಅದಕ್ಕೆ ತಕ್ಕಂತೆ ಆ ಒಂದು ರಾಮನ ಒಂದು ಅರಮನೆ ಅಂತೂ ನಾವಂತೂ ನೋಡಿಲ್ಲ. ಆದರೆ ಅವನಿಗಿರ್ತಕ್ಕಂಥ ಭವ್ಯ ಮಂದಿರವನ್ನು ನೋಡ್ತಾ ಇದ್ರೆ ಆ ಕೆತ್ತನೆ ಕೆಲಸವನ್ನು ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಭವ್ಯವಾಗಿದೆ. ಜೊತೆಗೆ ಬಂದಿರತಕ್ಕಂಥ ಪ್ರತಿಯೊಬ್ಬ ಸಾಧು ಸಂತರಿಗೂ ಕೂಡ ಬಹಳಷ್ಟು ಎಲ್ಲರಿಗೂ ಕೂಡ ಒಳ್ಳೆಯ ವ್ಯವಸ್ಥೆಯೂ ಕೂಡ ಆ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಆ ಟ್ರಸ್ಟಿನ ವತಿಯಿಂದ ನಡೆದಿತ್ತು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನಿಮ್ಮಲ್ಲೂ ಬಹಳಷ್ಟು ಜನ ಕರಸೇವೆಗೆ ಯಾರು ಹೋಗಿದ್ರೆ ಆಶ್ಚರ್ಯ ಏನೂ ಇಲ್ಲ. ನೀವೆಲ್ಲರೂ ಕೂಡ ಏನು ಪರಿಶ್ರಮ ಪಟ್ಟಿದ್ದೀರಾ ಅದರ ಫಲ ಇವತ್ತಿನ ದಿನ ನಿಂತ್ಕೊಂಡಿದೆ. ಏನಕ್ಕೆ ಈ ಮಾತು ಹೇಳಿದೆ ಅಂದರೆ, ಚಿಕ್ಕದಾದಂಥ ಈ ನಿಮ್ಮ ದೇವಸ್ಥಾನ ಇವತ್ತಿನ ದಿನ ಈ ಭವ್ಯವಾಗಿ ಆಗಬೇಕು ಅಂತಿದ್ರೆ ಜಾತಿ ಮತಗಳಿಂದ ಹೊರಗಡೆ ಬಂದಿದ್ದಕ್ಕೆ ಈ ಭವ್ಯವಾಗಿರ್ತಕ್ಕಂಥ ಮಂದಿರ ನಿಂತದ್ದು. ಹೌದಾ? ಜನ್ಮನಾ ಜಾಯತೆ ಶೂದ್ರ ಕರ್ಮಣಾ ಜಾಯತೆ ದ್ವಿಜಃ ಅಂತ ಹೇಳ್ತಾರೆ. ಜೊತೆಗೆ ಭಗವಂತ ತನ್ನ ಗೀತೆಯಲ್ಲಿ ಚಾತುರ್ವರ್ಣ್ಯಮಯ ಸೃಷ್ಟ್ವ ಗುಣಕರ್ಮ ವಿಭಾಗಶಃ ಅಂತ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಹುಟ್ಟಬೇಕಾದ್ರೆ ಯಾವ ಜಾತಿನೂ ಇರೋದಿಲ್ಲ ಅವನಿಗೆ.
ಅದರಿಂದ ಅದು ಶೂದ್ರ ಅಂತಕ್ಕಂಥ ಒಂದು ಶಬ್ದವನ್ನು ಉಪಯೋಗಿಸಿದಾರಷ್ಟೇ. ನಾಲ್ಕು ವರ್ಣಗಳು ಇಲ್ಲದೆ ಅವನು ಹುಟ್ಟುತ್ತಾನೆ. ಬೆಳೀತಾ ಬೆಳೀತಾ ಅವನ ಕರ್ಮದ ಆಧಾರದ ಮೇಲೆ ಅವನಿಗೆ ಜಾತಿಯ ನಿರ್ಣಯ ಆಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದನ್ನೇ ಭಗವಂತ ಚಾತುರ್ವರ್ಣ್ಯ ಮಯಾ ಸೃಷ್ಟು ಅಂತ, ನನ್ನಿಂದ ಈ ನಾಲ್ಕು ವರ್ಣಗಳು ಶುರುವಾಗಿದ್ದು ನನ್ನಿಂದನೇ, ಆದರೆ ಅವರವರ ಗುಣಕರ್ಮದ ಆಧಾರದ ಮೇಲೆ ಅಂತಂದ. ಇದನ್ನು ಪರೀಕ್ಷೆ ಮಾಡಲಿಕ್ಕೆ ವಿಶ್ವಾಮಿತ್ರ 10 ಜನರನ್ನ ದತ್ತು ತೆಗೆದುಕೊತಾನೆ, ಇತರರನ್ನ. ಅವರಿಗೆ ಯಾಕೆಂದ್ರೆ ಗಾಯತ್ರಿ ಮಂತ್ರವನ್ನ ತೆಗೆದುಕೊಂಡ್ಬಂದಿದ್ದೆ ವಿಶ್ವಾಮಿತ್ರ, ಅವನೇ ವಿಶ್ವಾಮಿತ್ರ ಋಷಿನೇ ಗಾಯತ್ರಿಗೆ. ಆ ಏನು ಭೂವಸ್ವಹ ಅಂತ ಏನು ಹೇಳ್ತೀವಿ ಅದನ್ನ ತೆಗೆದುಕೊಂಡ್ಬಂದವನು ವಿಶ್ವಾಮಿತ್ರ, ಸಪ್ತ ಋಷಿಗಳಲ್ಲಿ ಒಬ್ಬ. ಆ ಗಾಯತ್ರಿ ಮಂತ್ರದ ಉಪದೇಶವನ್ನು ಮಾಡಿ 10 ಜನಕ್ಕೆ ಮಾಡಿಬಿಟ್ಟು ಅವ್ರ ಕೈಲಿ ಪುರಶ್ಚರಣೆಯನ್ನು ಮಾಡಿಸ್ತಾನೆ. ನಂತರ ಅವರು ದೊಡ್ಡ ಒಂದು ಯಾಗ ನಡೀತಾ ಇರುತ್ತೆ, ವಸಿಷ್ಠಾದಿ ಮುನಿಗಳು ದೊಡ್ಡ ಯಾಗವನ್ನು ನಡೆಸ್ತಾ ಇರ್ತಾರೆ. ಆ ಯಾಗಕ್ಕೆ ಈ 10 ಜನ ಋಷಿಗಳು ಪ್ರವೇಶ ಮಾಡ್ತಾರೆ. ಅವ್ರುಗಳಿಗೆ ಗೊತ್ತಿರುತ್ತೆ ಇವರು ಇತರರು ಅಂತ. ಅವ್ರನ್ನ ಏನು ಪೂರ್ಣಕುಂಭ ಇಟ್ಟು ಬರಮಾಡ್ಕೊಳ್ಳಲ್ಲ. ಅವಾಗ ಅವ್ರು ನಕ್ಬಿಟ್ಟು ಹಿಂತಿರುಗ್ತಿದ್ದಂಗೆ ಯಜ್ಞಕುಂಡದಲ್ಲಿ ಅಗ್ನಿ ಹೊರಡೋಗ್ತಾನೆ. ಅವಾಗ ಅಗ್ನಿದೇವನನ್ನ ಪ್ರತ್ಯಕ್ಷ ಮಾಡಿದಾಗ ಸಾಕ್ಷಾತ್ ಅಂತ ಉತ್ಕೃಷ್ಟವಾಗಿರ್ತಕ್ಕಂಥ ಬ್ರಾಹ್ಮಣನನ್ನು ನೀವು ತಿರಸ್ಕಾರ ಮಾಡಿರೋದ್ರಿಂದ ನಾನು ಇಲ್ಲಿ ಇರೋದಿಲ್ಲ ಅಂತ ಹೇಳ್ತಾನೆ. ಮತ್ತೆ ಅವ್ರನ್ನ ಕರೆದು ಪೂರ್ಣಕುಂಭ ಮಾಡಿ ಅವರ ಪಾದಪೂಜೆಯನ್ನು ಮಾಡಿದ ನಂತರ ಇಲ್ಲಿ ಅಗ್ನಿ ಪ್ರಜ್ವಲಿತವಾಗುತ್ತೆ. ಇದು ನಾವು ಪುರಾಣಗಳಲ್ಲಿ ನೋಡ್ತಕ್ಕಂಥ ಕಥೆಗಳಿದೆಲ್ಲವೂ ಕೂಡ. ಅದರಿಂದ ಇಲ್ಲಿ ನಾನು ನಂದು ಅಂತಕ್ಕಂಥ ಭಾವನೆಯನ್ನು ಬಿಟ್ಟರೆ ನಾನು ಉತ್ಕೃಷ್ಟಕ್ಕೆ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ. ಆ ಉತ್ಕೃಷ್ಟತೆ ಅಂತಕ್ಕಂಥದ್ದು ಏನಿದೆ ಅಂದ್ರೆ ಅದನ್ನೇ ಬ್ರಾಹ್ಮಣ ಅಂತ ಹೇಳ್ತೀವಿ, ಅದನ್ನೇ ಬ್ರಹ್ಮಜ್ಞಾನ ಅಂತ ಹೇಳ್ತೀವಿ, ಅದನ್ನೇ ಸಾಕ್ಷಾತ್ ಈಶ್ವರ ಅಂತ ಹೇಳ್ತೀವಿ. ಎಲ್ಲರೂ ಕೂಡ ಹುಟ್ಟಿನಿಂದ ಯಾವುದೂ ಜಾತಿ ಇಲ್ಲದೆ ಇರ್ತಕ್ಕಂಥ ಹುಟ್ಟವರು ನಂತರದಲ್ಲಿ ಅವನ ಯೋಚನಾ ಲಹರಿಯ ಆಧಾರದ ಮೇಲೆ ಅವನವನು ಆ ವರ್ಣವನ್ನು ಅವನನ್ನು ಚೂಸ್ ಮಾಡ್ಕೊಂಡು ಹೋಗ್ತಾನೆ. ಇಲ್ಲಿ ನಿಮ್ಮ ಗುಡಿಪಲ್ಲಿಯಲ್ಲಿ ಎಲ್ಲರೂ ನಾನು ನಂದು ಅನ್ನೋದನ್ನ ಬಿಟ್ಟು ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಇವತ್ತಿನ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಮಂದಿರ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ಆ ಜಗದಂಬೆಯ ಕೃಪಾದೃಷ್ಟಿ ನಿರಂತರವಾಗಿರಲಿ. ಈಗ ಏನು ಮಾಡಿದಿರ, ಗೋಪುರವನ್ನು ಕಟ್ತಾ ಇದ್ದೀರ ನೋಡದೆ, ಮುಂದೆ ಬರ್ತಕ್ಕಂಥ ಒಂದು ರಾಜಗೋಪುರವನ್ನು ಕಟ್ಟಲಿ, ನಿರಂತರ ನಿಮ್ಮ ಹಳ್ಳಿನಲ್ಲಿ ಅನ್ನದಾನ ನಡೀಲಿ, ಇಲ್ಲಿ ನೀವೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ವಿಶೇಷವಾಗಿ ನಮ್ಮ ಮುರಳಿಯವರಿಗೂ ಎಲ್ಲರಿಗೂ ಕೂಡ ಮನಪೂರ್ವಕವಾಗಿ ಹರಿಸ್ತಾ ಹೆಚ್ಚು ಹೆಚ್ಚಾಗಿ ಅಭಿವೃದ್ಧಿಯನ್ನು ಹೊಂದಲಿ ಈ ಗ್ರಾಮ ಅಂತ ಹೇಳ್ತಾ ಎರಡು ಮಾತನ್ನ ಹರಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಹರಿ ಓಂ ತತ್ಸತ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.